Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳು ಸೂಪರು, ನನ್ನ ಹಸ್ಬೆಂಡು ಸೂಪರು. ಹಸ್ಬೆಂಡ್ ಆಲ್ರೆಡಿ ಕೆಲಸಕ್ಕೆ ಹೋದರು. ನನ್ನ ಮಗಳಿಗೆ ಹಾಲು ಕುಡಿಸ್ಬೇಕಂತೆ, ಇರಿ ತೋರಿಸ್ತೀನಿ ಅವಳು ಯಾವ ಥರ ಹಾಲು ಕುಡಿತಾಳೆ ಅಂತ ಹೇಳಿ. ಎಷ್ಟು ಹಾಲಿದೆ, ಅವಳಿಗೆ ಹೆಚ್ಚಾಗ್ಬಿಟ್ಟಿದೆ ಅದು. ಬಾ ಬೇಗ ಬಾ, ಬೇಗ ಬಾ. ಅವಳಿಗೆ ಇದನ್ನ ಕುಡಿಸ್ಬೇಕು. ಅವಳು ಎಷ್ಟು ನಾಟಕ ಮಾಡ್ತಾಳೆ ನೋಡಿ. ಇರಿ ಮಗ, ಸ್ವಲ್ಪ ಸ್ವಲ್ಪ ಸ್ವಲ್ಪ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಬಾಯ್ ಬಾಯ್. ಬಾರೆ ಬಂಗಾರಿ, ಬಾರೆ ಮಗನೇ. ಇಷ್ಟೇ ಅದೇ ಹೊಟ್ಟೆ ಇಷ್ಟಕ್ಕೆ ಜಾಗ ಅದೇ. ಬಾ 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 ಬಾ, ಬಾರೆ ಚಾರು, ಬಾರೆ. ಓಡ್ ಬಾ, ಓಡ್ ಬಾ, ಓಡ್ ಬಾ. ಇಷ್ಟು ಹಾಲು ಕುಡ್ಸೋಕೆ ಎಷ್ಟು ಕಷ್ಟಪಡ್ತಾಳೆ. ಲಾಸ್ಟ್ ಒಂದು ಗುಟಿಗೆ, ಒಂದು ಗುಟಿಗೆ, ಒಂದು. ಬಾರೆ ಮಗನೇ, ಬಾರೆ ಮಗಳು, ಬಾ. ನೋಡಿ ಫ್ರೆಂಡ್ಸ್, ಅವ್ನು ಡೌ ರಾಣಿ ನೋಡಿ. ಬಾರೆ ಮಗನೇ, ಎಷ್ಟು ಕುಡಿ ಬಾ. ನಿಂಗೇನೋ ಕೊಡ್ತೀನಿ ಬಾಯ್, ಏನೋ ಕೊಡ್ತೀನಿ ಬಾ. ಇಷ್ಟು ಕುಡಿ ಮಗನೇ, ಬಾರೆ. ಖಾಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟಪಡ್ಬೇಕು. ಲಾಸ್ಟ್ ಬಾ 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 ಚಾರು ಬಾ, ಚಾರು ಬಾ. ಲಾಸ್ಟ್ ಖಾಲಿ ಖಾಲಿ. ನಂಗೆ ಬೇಡ, ಪ್ಲೀಸ್ ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊ ಹೋಗು. ಒಂದು ಸ್ಪೂನ್ ಅಷ್ಟು ಇದೆ ಫ್ರೆಂಡ್ಸ್, ನಾನೇ ಕುಡಿತೀನಿ. ನೋಡಿದ್ರ ಫ್ರೆಂಡ್ಸ್, ಬಾ ಹಾಲು ಕುಡ್ಸೋಕೆ ಎಷ್ಟು ಕಷ್ಟಪಡ್ಬೇಕು. ಏನು ಬಾಯೆಲ್ಲ ತೊಳ್ಕೊಬೋಗು, ನೀ ಬಾಯೆಲ್ಲ ತೊಳ್ಕೊಬೋಗು. ಹೋಗು. ಪಪ್ಪಂದು ಶರ್ಟ್ ತೊಳ್ದಾಕ್ ಬರೋಣ. ವೈಟ್ ಶರ್ಟು ನಿನ್ನೆ ಹಾಕೊಂಡು ಹೋಗಿದ್ರು, ಬಿಚ್ಚು ಹೊತ್ತಾಕಿದ್ದಾರೆ, ಮತ್ತು ಬೇರೆ ಹಾಕೋಗಿದ್ದಾರೆ. ಅದನ್ನು ವಾಶ್ ಮಾಡಿರ್ಬೇಕು. ನಾನು ವಾಶ್ ಮಾಡ್ತೀನಲ್ಲ ಅವತ್ತಿನ ದಿನ ಅವ್ರು ಹಾಕಲ್ಲ, ನಾನು ವಾಶ್ ಮಾಡಲ್ಲ ಅವತ್ತಿನ ದಿನ ಅವ್ರು ವೈಟ್ ಶರ್ಟ್ ಅವ್ರಿಗೆ ಬೇಕು. ಫ್ರೆಂಡ್ಸ್, ಮುಖ ತುಂಬ ಒಳ್ಳೆಯದು.
ಏನೇ ಫ್ರೆಂಡ್ಸ್, ನನ್ನ ಮಗಳಿಗೆ ಹಿಂಗಾಗಿತ್ತು ಗೊತ್ತಾ? ಬೈ ಲಬ್ಬು ತೋರ್ಸೋಣ ಅವರಿಗೆ. ಇದು ಅನ್ಸುತ್ತೆ, ಇಲ್ಲಿ ಹೋಗಿತ್ತು ಪಾಪ. ನಿನ್ನೆ ವಿಚಿತ್ರ ಕಾಣಿಸ್ತಿದ್ದು, ಇವತ್ತು ಎಲ್ಲ ಊದ್ಕೋಗ್ಬಿಟ್ಟಿತ್ತು. ಇಲ್ಲೆಲ್ಲ ಕಡಿಮೆ ಆಗಿದೆ, ಕಡಿಮೆ ಆಗಿದೆ. ಅಲ್ಲಿ ಇಡಮ್ಮ, ನಾನು ಹಾಕೊಂತೀನಿ. ನಂದು ಇದು ಫ್ರೆಂಡ್ಸ್, ನಂದು ಇದು ಬೇಡ, ನಂದು ಅವಳು ತಗೊಂಡಿದ್ದಾಳೆ, ಇವಾಗ ನಾನು ಕೊಡಲ್ಲ. ಇದೆಲ್ಲ ಏನು ಫ್ರೆಂಡ್ಸ್, ಆ ಕಿಂಡರ್ ಜಾಯ್ಲೆಲ್ಲ ಬರುತ್ತೆ ಇದೆಲ್ಲ. ಎಲ್ಲ ಎಷ್ಟೊಂದಿದೆ ಗೊತ್ತಾ? ತೋರ್ಸೋಣ ನೋಡಿ. ಇದೇನೋ ಮುಖಿ, ಇದು ಒಂದು ಬಾಗಿಲು ಮುರಿದೋಗ್ಬಿಟ್ಟಿತ್ತು. ಆಮೇಲೆ ಇದೊಂದು ತಡಿ, ಆಮೇಲೆ ಇದೊಂದು ಏನೋ ಒಂದು ಕಾರು, ಆಮೇಲೆ ಏನೋ ಫಿಶ್. ಆಮೇಲೆ ತೋರ್ಸಿದ್ನಲ್ಲ, ಇದೊಂದು ಪುಟ್ಟ ಗೊಂಬೆ. ಆಮೇಲೆ ಇದು ಮರಿ ಮರಿ, ಇದು ಅದ್ರ ಅಮ್ಮ. ಇಷ್ಟೊಂದು ಬಂದಿದೆ ಕಿಂಡರ್ ಜಾಯ್ಗಳು. ಅದೇ ಫ್ರೆಂಡ್ಸ್, ಏನಕ್ಕೆ ಅಂತ ಕೇಳಿದ್ರು, ಅಲ್ಲಿ ಇಟ್ಕೋ, ಟೇಬಲ್ ಮೇಲೆ ಇಟ್ಕೋ, ಬಟ್ಟೆ ವಾಶ್ ಮಾಡ್ಕೋ. ಏನಕ್ಕೆ ಅಂತ ಕೇಳೋದು, ಇಲ್ಲ ಚಪಾತಿ ಕಲಸಿಟ್ಟಿದೆ ಅಂತ ಅಂದರು. ಆಮೇಲೆ ಏನಾಗಲ್ಲ, ಫ್ರಿಜ್ಜಲ್ಲಿ ಇಡು, ಬೆಳಗ್ಗೆ ಪೂರಿ ಮಾಡ್ಲಿಕ್ಕಾಗತ್ತೆ ಅಂತ ಅಂದರು. ಏನಾದರೂ ಸಾಂಬಾರು ಮಾಡ್ತಾರಲ್ಲ ಅಂತ ಹೇಳಿ ಭಯ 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 ಆಯ್ತು. ಹೇಳಿಲ್ಲ, ಹಾಲು ತರಿಸಿದ್ದೀನಿ ಅದೆಲ್ಲ ಹೇಳಿದೆ, ಇದು ಮೀನು ತರಿಸಿದ್ದೀನಿ ಅಂತ ಹೇಳಿದೆ. ಇನ್ನೇನಪ್ಪ ಅಂತ ಹೇಳ್ಬಿಟ್ಟು ರಾತ್ರಿ ಬೇಗ ಬಂದವರು ಊಟ ಮಾಡ್ಕೊಬಿಟ್ರು ಅವರು. ಊಟ ಮಾಡಿ ಆಮೇಲೆ ಸ್ನಾನ ಮಾಡಿದ್ರು. ನಾನೇನು ಮಾಡಿದೆ, ಸಾಂಬಾರು ಪಾತ್ರೆ ತಗೊಂಡು ಬಚ್ಚಿಟ್ಟು, ಅಯ್ಯೋ, ಸಾಂಬಾರು ಪಾತ್ರೆ ತಗೊಂಡು ಹೋಗಿ ಬಾಕ್ಸ್ ಕೆಳಗೆ ಬಚ್ಚಿಟ್ಟೆ. ಗಂಡ ನೋಡಿದ್ರೆ ಬೈತಾರೆ. ಆಮೇಲೆ ಊಟ ಮಾಡ್ಕೊಂಡು ನೀವು ರಾತ್ರಿ ತನಕ, ಆಮೇಲೆ ರಾತ್ರಿ ಒಂದು ಡ್ಯೂಟಿ ಸಿಕ್ತು, ಬೆಳಿಗ್ಗೆ 4 ಗಂಟೆಗೆ ಹೋಗ್ತಾರೆ ಅಂತ. ಇಲ್ಲಾಗಿದ್ರೆ ಸಾಂಬಾರೆಲ್ಲ ಚೆಲ್ಲಾಕ್ಬೇಕಾಗಿತ್ತು. ಏನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್, ಮೀನು ತಿನ್ನೋರು ನಾನ್ ವೆಜ್ ತಿನ್ನೋರು ಆದರೆ ಪರವಾಗಿಲ್ಲ, ಇವ್ರು ತಿನ್ನಿಲ್ಲ ಅದನ್ನೆಲ್ಲ ಕಟ್ಕೊಬಿಟ್ರು ಹಿಂಗೆ ಆಗ್ತದೆ. ಏನಿಲ್ಲ ಫ್ರೆಂಡ್ಸ್, ಅವ್ರದ್ದೊಂದು ವೈಟ್ ಶರ್ಟ್ ಇದೆ. ನಾಳೆ ಬೇಕಾಗುತ್ತೆ ಏನೋ ಗೊತ್ತಿಲ್ಲ, ಅದನ್ನು ವಾಶ್ ಮಾಡ್ಕೊಬರ್ತೀನಿ ನಾನು. ವಾಶ್ ಮಾಡ್ಕೊಬಂದು ವೀಡಿಯೋ ಮುಂದುವರ್ಸ್ತೇನೆ ಫ್ರೆಂಡ್. ಓಕೆ ಫ್ರೆಂಡ್ಸ್, ಬಟ್ಟೆಗಳೇನಂತ ಬಂದೆ, ಯಾಕಂದೆ ನಿನ್ನೆ ಒಂದೆರಡು ಬಟ್ಟೆ ಆಯಿತು, ಅದನ್ನು ವಾಶ್ ಮಾಡೋಣ ಅಂತ ಹೇಳಿ ಬಂದೆ. ಹಾಂ, ಬಟ್ಟೆ ವಾಶ್ ಮಾಡೋಣ. ಮಳೆ ಬರುವ ಎಲ್ಲ ಸೂಚನೆ ಇದೆ. ಬಟ್ಟೆ ತೊಳೆಯಕ್ಕೆ ಬಂದಾಗೆಲ್ಲ ಮಳೆ ಬರೋಂಗಿದೆ.
ಒಂದು ಕೆರೆ ಕಾಣಿಸ್ತದೆ ನೋಡಿ, ಎಷ್ಟು ದೊಡ್ಡ ಕೆರೆ ಅಂತ ಇದು. ಅಲ್ಲಿ ತನಕನೂ ಇದೆ, ಫುಲ್ ಸರೌಂಡ್ ಇದೆ ಫ್ರೆಂಡ್ಸ್. ಅಲ್ಲೆಲ್ಲ ಕಾಣಿಸೋದೇ ಇಲ್ಲ ನೋಡಿ. ಅಲ್ಲಿ ಈ ಕಡೆ ಫುಲ್ ಇದೆ, ಇನ್ನು ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಮರ ಎಲ್ಲ ಅಡ್ಡ ಬಿಟ್ಟಿದೆ, ಇಲ್ಲೆಲ್ಲ ಇದೆ. ತುಂಬ ಜನ ಗೊತ್ತಿರ್ಬೋದು ಆ ಕೆರೆ ಅಂದರೆ. ಇಲ್ಲಿ ಬೆಂಗಳೂರಲ್ಲಿ ಈ ಕಡೆ ಎಲೆಕ್ಟ್ರಾನ್ ಸಿಟಿ ಕಡೆ ಯಾರಾದ್ರು ಇದ್ದರೆ ಅವ್ರಿಗೆ ಗೊತ್ತಾಗುತ್ತೆ ಕೆರೆ. ತುಂಬ ದೊಡ್ಡ ಕೆರೆ ಫ್ರೆಂಡ್ಸ್. ನಿಜ ಅಂದ್ರೆ ಫುಲ್ ಸರೌಂಡ್ ಇದೆ, ತೋರ್ಸ್ಲಿಕ್ಕೆ ಆಗಲ್ಲ, ಮರ ಎಲ್ಲ ಅಡ್ಡ ಇದೆ. ನಮ್ಮ ರಸ್ತೆ ತನಕನೂ ಇದೆ. ಈ ಕಡೆಯಲ್ಲಿ ಅಲ್ಲಿ ಹತ್ತಿರ ಇದೆ ಫ್ರೆಂಡ್ಸ್. ಓನರ್ ಮನೆ ಗುಲಾಬಿ ಗಿಡದ ಹೂವಾಗಿದೆ, ತೋರಿಸ್ತೀನಿ ಫ್ರೆಂಡ್ಸ್. ಓನರ್ ಮನೆ ಹೂವಿನ ಗಿಡದಲ್ಲಿ ಇಷ್ಟೊಂದು ಗುಲಾಬಿ ಹೂವಾಗಿದೆ ನೋಡಿ. ಅದರ ನಾವು ಕಿತ್ಕೊಬಿಟ್ಟೆ. ಹೂ ಮುಡ್ಕೋ ಅಂತ ಅಂತಾರ, ಬಟ್ ನಾನು ಕಿತ್ಕೊಳ್ಲಿಕ್ಕೆ ಹೋಗಲ್ಲ. ಯಾಕೋ ಇವತ್ತು ಮುಡ್ಕೋಬೇಕು ಅಂತ ಅನಿಸ್ತು, ಅದಕ್ಕೆ ಕಿತ್ಕೊಬಂದೆ. ಮನೆಗೆ ಹೋಗೋಣ ಫ್ರೆಂಡ್ಸ್, ಮಳೆ ಮೋಡ ಆಗಿದೆ, ಮನೆಗೆ ಹೋಗೋಣ. ಹಾಯ್ ಫ್ರೆಂಡ್ಸ್, welcome back. ಸಂಜೆ ಆಯಿತು ಫ್ರೆಂಡ್ಸ್. ಬೆಳಗ್ಗೆ ಕರೆಂಟ್ ಹೋಗಿದ್ದು, ಇವಾಗ ಸಂಜೆ ಕರೆಂಟ್ ಬಂತು ಫ್ರೆಂಡ್ಸ್. ಬಂದಮೇಲೆ ಏನಿರುತ್ತೆ, ಬೆಳಗ್ಗೆಯಿಂದ ಸ್ನಾನ ಮಾಡಿಲಾಗಿತ್ತು. ಬಟ್ಟೆ ವಾಶ್ ಮಾಡ್ಕೋಗಿದ್ನಲ್ಲ, ಅವಾಗ ಕರೆಂಟ್ ಹೋಗಿತ್ತು. 10 ಗಂಟೆ 10:30 ಹೋಗಿತ್ತು ಕರೆಂಟು. ಇವಾಗ ಸಂಜೆ 5:30 6 ಗಂಟೆಗೆ ಕೊಟ್ಟರು. ಮೊದಲು ಬೇಗ ಇವಾಗ ಸ್ನಾನ ಮಾಡ್ಕೊಂಡೆ. ಪೂಜೆ ಮಾಡಲ್ಲರಿಗೆ ಪಾಪುನ ಎತ್ಕೊಂಡು ಅವಳಿಗೆ ಇವಾಗ ಸ್ನಾನ ಮಾಡಿಸ್ಕೊಂಡು ಹಠ ಸ್ಟಾರ್ಟ್ ಮಾಡ್ಕೊಂಡೋದ್ಲು. ಅದನ್ನ ಇಲ್ಲಿ ಹಚ್ಕೊಂತೀನಲ್ಲ ಹಣೆದು ಕಲರ್ ಕಲರ್, ಅದು ಕೊಡು ತಾನೇ ಹಚ್ಕೊಂತೀನಿ ಅಂತ ಹೇಳಿ ನಾನು ಅದು ಕೊಟ್ಟಿಲ್ಲ ಹೇಳಿ ಅದು ಹತ್ತ ಹತ್ತ ಹತ್ತಿಟ್ಟು ಇವಾಗ ಬಂದು ನಾನೇ ಹಚ್ಚಿದೆ ನೋಡಿ. ಹಾಯ್ ಮಾಡು. ಚಾರ್ವಿ ವೀಡಿಯೋ ಮಾಡ್ತಾ ಇಲ್ಲ, ಯಾಕಂದ್ರೆ ಯಾರು ವೀಡಿಯೋ ವ್ಯೂಸೇ ಬರ್ತಾಯಿಲ್ಲ ಫ್ರೆಂಡ್ಸ್. ವೀಡಿಯೋ ವ್ಯೂಸೇ ಬರ್ತಾ ಇಲ್ಲ, ಸಬ್ಸ್ಕ್ರೈಬ್ ಅಂತೂ ಆಗ್ತಾನೂ ಇಲ್ಲ, ವ್ಯೂಸ್ ಬಂದು ವ್ಯೂಸು ಕಡಿಮೆ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಕಾಫಿ ಮಾಡೋಣ. ಕಡಲೆಕಾಳು ನೆನೆ ಹಾಕಿಟ್ಟಿದೆ, ಇವಾಗಾದ್ರೂ ಅದಕ್ಕೆ ಏನಾದ್ರು ಮಾಡೋಣ, ಪಾಪ ಅದಕ್ಕೂ ಬೇಜಾರಾಗ್ಬಿಟ್ಟಿದೆ. ಇವಾಗ ನಾನು ಕಾಫಿ ಮಾಡ್ಕೊಂಬಂದು ಕುಡ್ಕೊಂಡು ಚಪಾತಿ ಮಾಡಿ ಕಡಲೆಕಾಳು ಏನೊಂದು ಮಾಡೋಣ, ಅದಕ್ಕೊಂದು ಜೀವ ತರೋಣ. ಮತ್ತು ಕಾಫಿ ಮಾಡೋಣ. ನೀನು ಎಲ್ಲಿ ಕೂತ್ಕೊಂತೀಯ? ಹಾಲು ಬೇಕಾ? ಹಾಂ, ಮತ್ತೊಂದೆಲ್ಲ ಹಾಕಿದ್ರೆ ಅದು? ಹ್ಞೂ, ಕುಕ್ಕರಿಂದ ಹಾಕಿದೆ ಗೊತ್ತಿಲ್ವಾ? ನೀನು ತಾನೇ ಆಟ ಆಡ್ತಿದ್ದು? ಹಾಂ, ನೀನು ತಾನೇ ಆಡ್ತಿರೋದು? ಹಾಂ, ಮತ್ತೆ ಗೊತ್ತಿಲ್ಲ ಅಂತೀಯಾ?
ಫ್ರೆಂಡ್, ಮೊನ್ನೆ ನನ್ನ ಹಸ್ಬೆಂಡು 180 ರೂಪಾಯಿ ಕೊಟ್ಟು ಐಸ್ ಕ್ರೀಮ್ ತೊಗೊಬಂದರು. ಇವತ್ತು ಕರೆಂಟ್ ಇಲ್ಲ ಹೇಳು, ಐಸ್ ಕ್ರೀಮ್ ಪೂರ್ತಿ ಹಾಳು. ಅರ್ಧ ಡಬ್ಬ ಐಸ್ ಕ್ರೀಮ್ ಇತ್ತು. ನಾನು ಅವಳು ಒಂದೊಂದು ಸ್ಪೂನಷ್ಟು ಹಾಕೊಂಡ್ವಿ, ಫುಲ್ ನೀರ ಬಿಟ್ಟಿತ್ತು. ಹಿಂಗಿತ್ತು ನೋಡಿ, ಇವಾಗ ಕರೆಂಟ್ ಬಂದಿದೆ. ಇಟ್ಟಿದ್ರೆ ಹಾಳೇ ಆಗಿತ್ತು. ನಾನು ಅದ ಫ್ರೆಂಡ್ಸ್, ಈ ಐಸ್ ಕ್ರೀಮ್ ಬಾಕ್ಸ್ಗಳು ಅದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹೊತ್ತಾಕಲ್ಲ ಫ್ರೆಂಡ್ಸ್. ಏನಾದ್ರು ಇಟ್ಕೊಂತೀನಿ, ಏನಾದ್ರು ಯೂಸ್ ಆಗುತ್ತೆ ಅಂತ. ಅಲ್ಲ ಮಗಳೇ? ನಾಳೆ ಚಾರ್ವಿ ಸ್ಕೂಲಿಗೆ ಹೋಗ್ಬೇಕಾರಂತ ಬಾಕ್ಸ್ ಎಲ್ಲ ಟಿಫನ್ ಹಾಕಿಟ್ಕೊಡೋಕೆ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಬಾಕ್ಸ್ ತರೋದು ಏನಕ್ಕೆ ಫ್ರೆಂಡ್ಸ್ ಹೇಳಿ? ನಾವೆಲ್ಲ ಹೋಗ್ಬೇಕಂತ ಬಾಕ್ಸ್ ಆಗಿತ್ತು ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ. ಎಂತ ಸಿಗ್ತದೆ ಅಂತ. ಆವಾಗ ಸ್ಟೀಲ್ ಬಾಕ್ಸ್ಗಳು ಜಾಸ್ತಿ ಇತ್ತು, ಅದಾಗಿತ್ತು. ಹೌದು ಫ್ರೆಂಡ್ಸ್, ಇಷ್ಟು ದಿನ ನೆಟ್ಟಗೆ ಮಾತಾಡ್ತಿದ್ವಿ, ಇವಾಗ ಇದೇನು ಅರ್ಥ ಮಾಡ್ಕೊಳ್ಬೇಕು? ಮೂಕಿ ಆಗ್ತಾಳೇನೋ ಕಾಣಿಸ್ತದೆ ಈ ಥರ ಮಾತಾಡೋದಕ್ಕೆ. ಬಾಯ್ ಬಿಟ್ಟು ಮಾತಾಡು. ಏನದು ಹೇಳು, ಹೇಳೋದೇನು? ಏನು ಹೇಳು? ಹೇಳೋದೇನಕ್ಕಾಯ್ತು? ಹೇಳೋದೇನಕ್ಕೆ? ಮುಚ್ಚುಳ ಹೇಳು. ಹೇಳಿ. ನಿಂಗೆ ಬೈದ ನಾನು? ಅಮ್ಮ, ಇದು ಮುಚ್ಚುಳ ಅದೇ ಹೇಳು. ಮುಚ್ಚುಳ, ಮುಚ್ಚುಳ ಅಲ್ಲಿದೆ, ಅಲ್ಲಿ ಇದೆ, ಇದೆ, ತೆಗ್ದಿಡು, ತೆಗೆದು ಇಡು, ಇದು. ಸರಿ ಮಾತಾಡ್ಬೇಕು, ಇಲ್ಲಾಂದ್ರೆ ಹೊಡೆದು ಹೊಡೆದು ಮಾತಾಡೋದು ಕಲಿಸ್ತೆ ನಾನು. ಓಕೆ, 2 ದಿನದಿಂದ ಸ್ಟಾಪ್ ಮಾಡ್ಕೊಂಡಾಳೆ. ಏನಂತ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಹೋಗ್ತಾ ಹೋಗ್ತಾ ಮೂಕಿ ಆಗ್ತಾಳೇನೋ ಕಾಣಿಸ್ತದೆ. ಕಣ್ಣು ಬಿಟ್ಟರೆ ಹೆದರ್ತಾಳೆ. ನಾಳೆಯಿಂದ ಸರಿ ಮಾತಾಡ್ಬೇಕೇನೋ? ನಾಳೆ ಅಲ್ಲ, ಈಗಿಂದ. ಓಕೆ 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 ಮಾಡು. ಮುಕ್ಕು ಮುಕ್ಕು ಮಾಡಬಾರ್ದು, ಹೊಡಿತಾ ನಾನು. ಮುಕ್ಕು ಮುಕ್ಕು ಮಾಡಿದ್ರೆ ಹೊಡಿತೆ. ಚಂದ ಮಾಡಿ ಮಾತಾಡ್ಬೇಕು. ಇದೇನು? ಏನು? ಹಾಗೆ ಮಾತಾಡ್ಬಾರ್ದು ಅಂದೆ, ಬಾಯ್ ಬಿಟ್ಟು ಮಾತಾಡು. ಏನಿದು? ಏನು ಹೇಳು? ಏನು ಚಾಲು ಹೊಡಿತಾ? ಏನಿದು? Coffee powder, coffee powder. ಹಾ, ಬಾಯ್ ಬಿಟ್ಟು ಮಾತಾಡು. ನಿಂಗೆ ಹಾಲು. ಹಾ, ನಿಂಗೆ ಹಾಲು ಹೇಳು. ಅಮ್ಮ ಹಾಲು ಕೊಡು, ಅಮ್ಮ ಹಾಲು ಕೊಡು. ಕಾಫಿ ಬೇಡ, ನಾನು ಗುಡ್ ಗರ್ಲ್. ನಿಂಗೂ ಸಕ್ಕರೆ ಬೇಕಾ? ಸಾಕಾ? ಸಾಕಾ? ಆ ಸ್ಪೂನ್ ಬೇಡ, ಈ ಸ್ಪೂನ್ ತಗೋ. ಇದು ಸಕ್ಕರೆ ಸ್ಪೂನು, ಶಿಯಾ ಬರ್ತದಾ? ಇದು ಮಮ್ಮಿನ ತಗೊಳಲ್ಲ.
ಇದು ನನಗೆ. ಓಕೆ, ನಾನೇ ಮಿಕ್ಸ್ ಮಾಡೋಣ. ಕೋಲ್ ಬೇಕಾ? ಕೋಲ್ ಬೇಕಾ? ಕೋಲ್ ಬೇಕು ಅಂದಲ್ಲ, ಅಳುದೇನಕ್ಕೆ? ಶೀಲ ನಂಗೆಲ್ಲ ಬರ್ತಾರೆ. ಚಿ ಚಿ. ಇವತ್ತು ಒಂದು ರೆಸಿಪಿ ಮಾಡ್ಬೇಕು ಫ್ರೆಂಡ್ಸ್. ನೀಟಾಗಿ ವಾಶ್ ಮಾಡಿರ್ತೀನಿ. ಏನು ರೆಸಿಪಿ ಮಾಡೋಣ ನಿಮ್ಗೆ ಏನೋ ಗೊತ್ತಿಲ್ಲ. ಏನೋ ಒಂದು ಮಾಡೋಣ ಹೊಸದಾಗಿ, ಕಡಲೆಕಾಳು ಸಾಂಬಾರು. 2 ಸ್ಪೂನ್ ಹಾಕ್ತೆ ನೋಡಿ, ಹಾಕಿದೆ ನೋಡಿ ಕಾಫಿ. ಇದಕ್ಕೆ ವಿಡಿಯೋ ಆಫ್ ಆಯಿತು ಫ್ರೆಂಡ್, ದೆವ್ವ ಬಂದಿದೆ ಅನ್ಸುತ್ತೆ. ಕಾಲ್ ಬಂದರೆ ಮಾತ್ರ ವಿಡಿಯೋ ಆಫ್ ಆಗುತ್ತೆ. ಇದು ನೋಡಿದ್ರೆ ತನ್ನಾರೆ ಆಫ್ ಆಯಿತು. ಸಮಥಿಂಗ್ ಸಮಥಿಂಗ್ ದೆವ್ವ ಬಂದಿದೆ, ದೆವ್ವ. ಗುಮ ಬಂದಿದೆ, ಗುಮ. ಹೌದು ನೋಡಿ, ವಿಡಿಯೋ ಆಫ್ ಆಯ್ತು ತಾನೆ? ಚಾಲು ಬೇಕಾ ಗುಮ? ತಗೋ, ಚಕ್ಲಿ ತೆಗೆನಾ? ಚಕ್ಲಿ ಖಾಲಿ ಮಗ, ಚಕ್ಲಿ ಖಾಲಿ. ಆಕ್ಚುಲಿ ಇದೇ ಟೇಸ್ಟ್ ಇರೋಲ್ಲ. ಹಾಂ, ಅಲ್ಲ ಕೂತ್ಕ. ಗ್ಯಾಸ್ ಮೇಲೆ ಬರ್ತಾ ಇದೆ. ಕಾಫಿ ಮಾಡ್ಕೊಂಡೆ ಫ್ರೆಂಡ್ಸ್. ಯಾಕೋ ಏನೋ ಒಂಥರ ಆಗ್ತಾಯಿದೆ ಫ್ರೆಂಡ್ಸ್. ಏನು ಗೊತ್ತಾ, ಗ್ಯಾಸು ಇದಕ್ಕಿದ್ದಂಗೆ ಸ್ಮೆಲ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಎಷ್ಟು ಗಂಟೆ ಆಯಿತು? 7:18 ಆಯಿತು. ಟಿವಿ ಹಚ್ಚೋಣ? ಹ್ಞೂ, ಹಾಗೆ ಸುಟ್ಟೋಗ್ಬಿಟ್ಟಿದೆ.
देखिए मालवी गांव के।
ನಲ್ಲಿ ಅನ್ಕಟ್ ಹಾಗೂ ರತ್ನಾಭರಣಗಳ ತಯಾರಿಕಾ ಶುಲ್ಕದಲ್ಲಿ 25% ವರೆಗೆ ರಿಯಾಯಿತಿಯನ್ನು.
ಫ್ರೆಂಡ್ಸ್, ಏನು ಕಡಲೆಕಾಳು, ಸಾರಿ, ಕಡಲೆಕಾಳು ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ನೋಡಿ ಫ್ರೆಂಡ್ಸ್, ಕಡಲೆಕಾಳು ಗ್ರೇವಿ ಮಾಡೋಕ್ಕೆ ನಾನು ಇಲ್ಲೊಂದಿಷ್ಟು ಕಾಲು ಬೌಲಷ್ಟು ತೆಂಗಿನಕಾಯಿ, ಆಮೇಲೆ ಒಂದು ಎಡೆಯಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ 1-2 ಇಂಚಷ್ಟು ಶುಂಠಿ, ಆಮೇಲೆ ಒಂದು ಈರುಳ್ಳಿ, ಆಮೇಲೆ ಇಲ್ಲೊಂದು 10ರಿಂದ 15 ಎಸಳಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಟೊಮೆಟೊ. ಇಷ್ಟನ್ನ ಮಿಕ್ಸಿ ಮಾಡ್ಕೊಬರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು 4 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಅದು ಬಿಸಿ ಆದಮೇಲೆ ಇವಾಗ ನಾನಿಲ್ಲಿ ಒಂದೆರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಂಡಿದ್ದೀನಿ.
ಕರಿಬೇವು ಹಾಕೊಂಡಿದ್ದೀನಿ. ರುಬ್ಬಿಟ್ಟು ಮಸಾಲೆನೂ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೋಬಿಡೋಣ. ಫ್ರೆಂಡ್ಸ್, ಇಲ್ಲಿ ನಾನು 1.5 ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಕಾಲು ಸ್ಪೂನಷ್ಟು ಅರಿಶಿನ, 1.5 ಸ್ಪೂನಷ್ಟು ಧನಿಯಾ ಪೌಡ್ರು, 1.5 ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ನೆನೆಸಿಟ್ಟಿದ್ದಲ್ಲ ಕಡಲೆಕಾಳನ್ನ ಹಾಕೋಬೇಕು. ಹಾಕೊಂಡು ಮಿಕ್ಸ್ ಮಾಡಿ ಒಂದು 6-7 ವಿಸಲ್ ಹೊಡ್ಸೋಣ. ಅದು ಆಗ್ತಾ ಇರಲಿ, ನಾನು ಸ್ವಲ್ಪ ಹಿಟ್ಟನ್ನ ಕಲ್ಸ್ಕೊಬೇಡ. ಚಪಾತಿ ಮಾಡೋಕ್ಕೆ ಚಪಾತಿ ತಿಂದ್ರೆ ಆಗಲ್ಲ ಫ್ರೆಂಡ್ಸ್, ಹೀಟ್ ಆಗಿರುತ್ತೆ. ಅದೇ ನನ್ನ ಹಸ್ಬೆಂಡು ಚಪಾತಿ ಮಾಡ್ಕೊಡೋಣ ಅಂತ. ಅದಕ್ಕೆ ಒಂದು ಸ್ವಲ್ಪ ಚಪಾತಿ ಏನು ಇದು ಹೊರಿಲಿಕ್ಕೆ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ, ಬಿಟ್ರೆ ಬೇಯಿಸಿದ್ರೆ ಪಟ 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 ಆಗುತ್ತೆ. ಸ್ವಲ್ಪ ಉಪ್ಪು ಹಾಕೋಬಿಡೋಣ ಫ್ರೆಂಡ್. ನಾನು ಚಪಾತಿ ಹೆಂಗೆ ಕಲಿಸ್ತೀನಿ ಅಂತ. ಓ ಹಾಂ, ಉಪ್ಪು ಹಾಕೊಂಡು ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಮೆತ್ತಗೆ ಬರುತ್ತೆ ಅಂತ. ಈ ಥರ ಹೋಲ್ ಮಾಡಿ ಫ್ರೆಂಡ್ಸ್. ಎಣ್ಣೆ ಹಾಕೊಂಡು ಈ ಥರ ಕಲಿಸ್ಬಿಟ್ರೆ ಆಯ್ತು. ಎಷ್ಟು ಮೆತ್ತಗೆ ಬರುತ್ತೆ ನೋಡಿ, ಕೈ ಹಾಕ್ರೆ ಒಳಕ್ಕೆ ಹೋಗುತ್ತೆ, ಅಷ್ಟು ಮೆತ್ತಗೆ. ಓಕೆ, ಸ್ವಲ್ಪ ಹಿಟ್ಟು ಉಳಿದಿತ್ತ ಅದನ್ನು ಇಟ್ಟು ಮುಚ್ಚಿಡೋಣ ಫ್ರೆಂಡ್.
ಹೇಗಿದೆ ನೋಡೋಣ ಫ್ರೆಂಡ್ಸ್. ಓಪನ್ ಮಾಡಿ ನಿಮಗೆ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ, ಹತ್ತಿರದಿಂದ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡಿದ್ರೆ ಚೆನ್ನಾಗಿದೆ ಅನ್ಸುತ್ತೆ. ಇವಾಗ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡೋಣ, ಮಿಕ್ಸ್ ಮಾಡೋಣ. ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಫ್ರೆಂಡ್ಸ್. ಕ್ಯೂರಿಯಾಸಿಟಿ ನೋಡಿ ಫ್ರೆಂಡ್ಸ್, ಫಸ್ಟ್ ಟೈಮ್ ನಾನು ಕಡಲೆಕಾಳಿಂದ ಗ್ರೇವಿ ಮಾಡಿದ್ದೀನಿ, ಆವಾಗಲೇ ತೋರಿಸಿದ್ದೀನಿ ಹೇಗೆ ಅಂತ. ಇವಾಗ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಚೆನ್ನಾಗಿದೆ. ಟ್ರೈ ಮಾಡಿ ನೋಡಿ. ಇವಾಗ ಇದನ್ನು ಕ್ಲೋಸ್ ಮಾಡಿಟ್ಟು ಚಪಾತಿಗೆ ರೆಡಿ ಮಾಡೋಣ. ಬೇಗ ಬೇಗ ನಾನು ಚಪಾತಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಕೈ ಹಿಟ್ಟಾಕ್ಬಿಡ, ನಮ್ಮನೆ ಚಪಾತಿ ಹಿಟ್ಟಿರ್ತಾಳಪ್ಪ ಇದೇವ್ರೆ. ಚೀಚಿ ಫ್ರೆಂಡ್ಸ್, ಹಿಟ್ಟು ಜಾಸ್ತಿ ಹಾಕೊಂಡು ಮಾಡೋದಂದ್ರೆ ಬೇಜಾರು. ಒಂದ್ಸಲ ಜಾರೋದಿಲ್ಲ, ಏನು ಮಾಡೋದಿಲ್ಲ.
ಅಷ್ಟೇ ಅಲ್ಲಮ್ಮ, ನಿಮಗೆ ಗೊತ್ತಿಲ್ದಿರೋ ನಮ್ಮ ಭಾರ್ಗವಿಗೂ ಗೊತ್ತಿಲ್ದಿರೋ ಸತ್ಯ ಇನ್ನೊಂದಿದೆ. ಅದು
ಹಾಂ, ಚಪಾತಿ ಎಲ್ಲ ಮಾಡಿದೆ ಫ್ರೆಂಡ್ಸ್. ಸಾರಿ, ವೀಡಿಯೋ ಮಾಡೋಕ್ಕಾಗಿಲ್ಲ. ಎಂತಕ್ಕಂದರೆ ಏನೋ clean up, photos clean up, video clean up ಅಂತ ಬಂತು, ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಮತ್ತೆ ಏನಂದರೆ ಸ್ವಲ್ಪ ವೀಡಿಯೋ ಎಲ್ಲ ಡಿಲೀಟ್ ಮಾಡಿಕೊಂಡು, ಫೋಟೋಸ್ ಎಲ್ಲ ಡಿಲೀಟ್ ಮಾಡಿಕೊಂಡು ಮಾಡ್ತಾಯಿದ್ದೆ. ಆಮೇಲೆ ನನ್ನ ಹಸ್ಬೆಂಡು ಫೋನಲ್ಲಿ ಫೋನ್ ಮಾಡ್ತಾಯಿದ್ರು. ಇವಾಗ ಮನೆ ಬಂದರು, ಅವರಪ್ಪ ಮಗಳು ಹೊರ ಕೂತಿದ್ದಾರೆ. ನಾನು ಯಾಕೋ ವೀಡಿಯೋನ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಒಳಗೆ ಬಂದೆ. ಏನಿದೆ ಫ್ರೆಂಡ್ಸ್, ಕೂದಲು ಕೂದಲು ಲೈಟಿಗೆ ವೈಟ್ ಕಲರ್ ಕಣ್ಣು. ಆ ಆ ಮಮ್ಮ ಬೇಕಾ ಮಗ? ಎಂತ ಮಮ್ಮ ಬೇಕು? ಏನು ಬೇಕು ಮಗ? ಚಪಾತಿ ಹಾಕೊಡ್ಲಾ?
ಗಂಟೆ ಆಯಿತು ನೋಡೋಣ, 10:47 ಆಯಿತು. ನಾನು ಅವಾಗಿಂದ ಊಟ ಕರೆದೆ, ಇಬ್ಬರಿಗೂ ಕರೆದೆ, ಅವ್ರು ಬೇಡ ಅಂತ ಅಂದರು. ಅದರ ಅಪ್ಪ ಮಗಳು ಊಟ ಮಾಡಲಿಲ್ಲ. ಏನು ಇದನ್ನು ತಿಂದರು, ಚಿಪ್ಸ್ ಏನೋ ತಂದಿರು, ಅದನ್ನ ಹಿಡ್ಕೊಂಡು ತಿನ್ಕೊಂತ ಕುತ್ಕೊಂಡು ಅದು ಖಾರ ಆಯಿತು ಬಿಟ್ಲು. ಆಮೇಲೆ ಅದು ಕಡಲೆಕಾಳು ಏನೋ ಇತ್ತು, ಅದನ್ನು ತಿಂದ್ಲು. ಇವಾಗ ಮಮ್ಮ ಬೇಕು ಅಂತ ಬಂದ್ಲು. ಅದಕ್ಕೆ ಈಗ ಚಪಾತಿ ಕಡಲೆಕಾಳು ಸಾಂಬಾರು ಮಾಡಿದ್ನಲ್ಲ, ಅದನ್ನು ಹಾಕೊಟ್ಟು ಬಂದೆ. ತಿನ್ಕೊತಾ ಇದ್ದಾರೆ. ನಾನು ಮಾಡಿದಾಗ ನನ್ನ ಫ್ರೀ ಇರ್ತೇನಲ್ಲ, ಅವಾಗ ಏನಾದ್ರು ಹಾಕೊಡ್ತೀನಿ ಮಾಡ್ತೀನಿ ಅಂದರೆ ಬೇಡ ಅಂತಾರೆ. ನಾನು ಇಲ್ಲದ್ರೆ ವೀಡಿಯೋ ಮಾಡೋಕೆ ಏನಾದ್ರು ಬಂದಾಗ ಈ ಥರ ಕತೆ ಹೊಡಿತಾರೆ ಅಪ್ಪ ಮಗಳು. ಇನ್ನೊಂದು ಮಾಡಲಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ವೀಡಿಯೋ ನೋಡಿಬಿಟ್ಟು ಲೈಕು ಶೇರು ಕಮೆಂಟ್ಸು ಮಾಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನು ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ನೀವು ನಂಗೆ ಯಾವ ಥರ ವೀಡಿಯೋ ಮಾಡ್ಬೇಕು ಆ ಥರ ಏನಾದರೂ ಮೆಸೇಜ್ ಮಾಡಿ, ಯಾವ ಥರ ಮಾಡಬೇಕು ಏನು ಅಂತ. ನನ್ನ ಆ ಥರ ಏನು ವೀಡಿಯೋ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಕಮೆಂಟ್ಸ್ ಮಾಡಿ, ಏನು ಕೆಟ್ಟದಾಗ್ಬಿಟ್ಟು ಯಾವ ಥರ ಬೇಕು, ಏನು ಎಂತ ಇದ್ದರೂ ಹೇಳಿ ಮೆಸೇಜ್ ಮಾಡಿ. ನಾನು ಆ ಥರ ವೀಡಿಯೋ ಮಾಡಲಿಕ್ಕೆಲ್ಲ ನನಗೂ ಏನು ಅಥವಾ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಯಾವ ಥರದ ವೀಡಿಯೋ ಮಾಡಬೇಕು ಅದೆಲ್ಲ ನನಗೂ ಗೊತ್ತಾಗುತ್ತೆ. ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಸೊ ಅದಕ್ಕೆ ನನಗೂ ಗೊತ್ತಾಗಲ್ಲ. ಮತ್ತೇನಂದರೆ ಫ್ರೆಂಡ್ಸ್, ವ್ಯೂಸ್ ಎಲ್ಲ ತುಂಬ ಕಡಿಮೆ ಆಗ್ತಾ ಇದೆ, ನಂದು ವಾಚ್ ಟೈಮ್ ಎಲ್ಲನೂ ಡೌನ್ ಆಗ್ತಾಯಿದೆ. ಪ್ಲೀಸ್ ಎಲ್ಲರೂ ವೀಡಿಯೋನ ಕಂಟಿನ್ಯೂಸ್ ಆಗಿ ಏನು ಫುಲ್ ವೀಡಿಯೋನ ನೋಡಿ. ನನಗೆ ಯಾಕೋ ಏನು ತಪ್ಪಾಗ್ತಿದೆ ಏನು ಅಂತ ಗೊತ್ತಾಗ್ತಾಯಿಲ್ಲ. ಸೊ ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ಮತ್ತೊಂದು ವೀಡಿಯೋದಿಂದ ಬರ್ತೀನಿ. ನಾಳೆ ಇನ್ನೂ ನಂಗೆ ಬೇರೆ ಬೇರೆ ಥರ ವೀಡಿಯೋ ಮಾಡ್ಕೊಂತ ತುಂಬ ಆಸೆ, ಬಟ್ ನನಗೆ ಯಾವ ಥರ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ನೀವು ನಂಗೆ ಹೇಳಿದ್ರೆ ನಾನು ಆ ಥರ ಮಾಡಬಹುದು, ನನ್ನಿಂದ ಏನಾದ್ರು ತಪ್ಪಾಯ್ತು ಅಂತ ಸರಿ ಮಾಡ್ಕೊಳ್ಲಿಕ್ಕೂ ನಂಗೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಹಾಂ, ದಯವಿಟ್ಟು ಏನಿದ್ರು ಹೇಳಿ. Okay friends, bye, good night. ನಾಳೆ ಬೇರೆ ವಿಡಿಯೋನೊಂದಿಗೆ ಬರ್ತೀನಿ. ಅಲ್ಲಿ ತನಕ bye, good night, thank you.